Praise Lord. ಶುಭ ಮುಂಜಾನೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನೂ ನಮ್ಮ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ.
ಕರ್ತನ ನಾಮಕ್ಕೆ ಮಹಿಮೆಯಾಗಲಿ. ಈ ಮೂಲಕ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಪ್ರಭುವಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳು. ಈ ಒಂದು ದಿನವನ್ನು ಕೂಡ ಕರ್ತನ ಸಮ್ಮುಖದಲ್ಲಿ ನಾವು ಕಂಡು ಪ್ರಾರಂಭಿಸಲಿಕ್ಕೆ ದೇವರು ಕೊಟ್ಟ ಒಳ್ಳೆಯ ಕೃಪೆಗಾಗಿ ಸ್ತೋತ್ರ. ಈ ದಿನವೂ ಕೂಡ ಸಂತೋಷ ಸಮಾಧಾನವಾಗಿ ನಾವು ಮುಂದೆ ಹೋಗಲಿಕ್ಕೆ ದೇವರು ನಮಗೆ ಕೃಪೆ ಕೊಡಲಿ ಎಂಬುದಾಗಿ ಮುಂದಿನ ವಾಕ್ಯ ಧ್ಯಾನಕ್ಕಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಸುವ ತಂದೆಯೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಈ ಒಂದು ದಿನವನ್ನು ನಾವು ಕಾಣಲಿಕ್ಕೆ ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಈ ಮುಂದಿರುವ ಸಮಯ ನಿನ್ನ ವಾಕ್ಯಗಳನ್ನು ಕೇಳಿ ಈ ಒಂದು ದಿನವೂ ಕೂಡ ನಾವು ಬಲ ಹೊಂದಿಕೊಳ್ಳಿಕ್ಕೆ ಕೃಪೆ ಕೊಡಿರಿ. ನೀವು ನಮ್ಮೊಂದಿಗೆ ಮಾತನಾಡಿರಿ, ನೀವು ನಮ್ಮನ್ನು ಬಲಪಡಿಸಿರಿ, ನಡೆಯಬೇಕಾದ ಹಾದಿಯನ್ನು ನಮಗೆ ತಿಳಿಯಪಡಿಸಿರಿ. ಮುಂದಿರುವ ಸಮಯ ನಿನ್ನ ವಾಕ್ಯಗಳು ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡಲಿ. ಎಲ್ಲ ಮಹಿಮೆ ಘನತೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ದಿನದ ವಾಕ್ಯದ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದ್ರೆ, ಪ್ರಾರ್ಥನೆಯಲ್ಲಿ ಎಲ್ಲವೂ ಸಾಧ್ಯ ಎಂಬುದಾಗಿರುವಂಥ ವಿಷಯದ ಕುರಿತು ಈ ದಿನ ವಾಕ್ಯದ ಮೂಲಕ ಧ್ಯಾನ ಮಾಡಿಕೊಳ್ಳೋಣ. ಅದಕ್ಕೆ ಅನೇಕ ವಿಷಯಗಳನ್ನ ನಾವು ಯೋಚನೆ ಮಾಡಿ ನೋಡುವಾಗ ನಮಗೆ ಅದು ಅಸಾಧ್ಯ ಎಂಬುದಾಗಿ ನಾವು ಕಾಣ್ತೇವೆ. ಅನೇಕ ವಿಷಯಗಳು ನಮ್ಮ ಮನಸ್ಸಿಗೆ ಬಂದಾಗ ಇದು ನಡೆಯಲ್ಲ, ಇದು ಹೆಂಗೆ ನಡೀತದೆ, ಇದು ನಡೀಲಿಕ್ಕೆ ಸಾಧ್ಯನೇ ಇಲ್ಲ ಎಂಬುದಾಗಿ ನಾವು ಯೋಚಿಸುವುದುಂಟು. ಅನೇಕ ವಿಷಯಗಳಲ್ಲಿ ನಮ್ಮ ಜೀವಿತದಲ್ಲಿ ಇದು ನಡೀತದಾ ಎಂಬುದಾಗಿ ನಾವು ಪ್ರಶ್ನೆ ಮಾಡಿದ್ದುಂಟು. ಆದರೆ ಇವೆಲ್ಲದರ ಮೇಲೆ ನಮಗೆ ಒಂದು ಜಯ ಬಿಡುಗಡೆ ಸಿಕ್ಕಬೇಕಾದ್ರೆ ನಮಗೆ ಅದು ಒಂದು ಪ್ರಾರ್ಥನೆ ಮೂಲಕ ಮಾತ್ರವೇ ಆಗಿರ್ತದೆ. ಅದರಿಂದ ಪ್ರಾರ್ಥನೆಯಲ್ಲಿ ಎಲ್ಲವೂ ಸಾಧ್ಯ. ಆತನ ಸಮ್ಮುಖದಲ್ಲಿ ನಾವು ಪ್ರಾರ್ಥಿಸುವಾಗ ಯಾವ ವಿಷಯಗಳು ನಮ್ಮ ಆಲೋಚನೆಯಲ್ಲಿ ನಮ್ಮ ಜ್ಞಾನಕ್ಕೆ ಮಿಗಿಲಾಗಿ ಬರ್ತದೋ ಅದೆಲ್ಲವನ್ನ ಕರ್ತನು ನಾವು ಪ್ರಾರ್ಥನೆ ಮಾಡುವಾಗ ಸಾಧ್ಯವಾಗಿ ಮಾಡುವುದನ್ನು ನಾವು ನೋಡ್ತೇವೆ. ಅನ್ನಳು ಪ್ರಾರ್ಥಿಸಿದಾಗ ಅನ್ನಳ ಗರ್ಭವನ್ನು ಆಶೀರ್ವದಿಸಿ ಒಳ್ಳೆ ಮಗನನ್ನು ದೇವರು ಕೊಟ್ಟನು. ಅಂದರೆ ಅನ್ನಳ ಪ್ರಾರ್ಥನೆಯಲ್ಲಿ ಅಸಾಧ್ಯವಾದದನ್ನು ದೇವರು ಸಾಧ್ಯವಾಗಿ ಮಾರ್ಪಡಿಸಿದರು. ಅದರಿಂದ ನಾವು ಪ್ರಾರ್ಥನೆ ಮಾಡುವಾಗ ದೇವರು ಖಂಡಿತವಾಗಲೂ ನಮ್ಮ ಜೀವಿತದಲ್ಲಿ ಏನೆಲ್ಲ ನಡೆಯಲ್ಲ ಎಂಬುದಾಗಿ ನಾವು ಚಿಂತಿಸಿಕೊಂಡಿರ್ತೇವೋ ಅದನ್ನೆಲ್ಲ ಸಾಧ್ಯವಾಗಿ ಮಾಡುವಂಥದ್ದು ಪ್ರಾರ್ಥನೆ. ಅದರಿಂದ ಪ್ರಾರ್ಥನೆ ಜೀವಿತದಲ್ಲಿ ನಾವು ಮುಂದುವರಿಯುವಾಗ ನಮ್ಮ ಜೀವಿತದಲ್ಲಿ ಕೆಲವೊಂದು ಅನುಭವಗಳನ್ನು ನಾವು ಕಂಡುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಮಾರ್ಕನು ಬರೆದ ಸುವಾರ್ತೆ ಅದರ 10ನೇ ಅಧ್ಯಾಯ 27ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ಇದು ಮನುಷ್ಯರಿಗೆ ಅಸಾಧ್ಯ, ಅದೇ ದೇವರಿಗೆ ಅಸಾಧ್ಯವಲ್ಲ, ದೇವರಿಗೆ ಎಲ್ಲವೂ ಸಾಧ್ಯವೇ ಎಂಬುದಾಗಿ. ಹಾಗಾದರೆ ಮನುಷ್ಯರಿಗೆ ಅಸಾಧ್ಯವಾದದ್ದನ್ನು ದೇವರು ಖಂಡಿತವಾಗ್ಲೂ ಅಸಾಧ್ಯ ಎಂಬುದಾಗಿ ಎಣಿಸಲ್ಲ, ದೇವರಿಗೆ ಎಲ್ಲವೂ ಸಾಧ್ಯ. ಹಾಗಾದರೆ ನಾವು ಪ್ರಾರ್ಥನೆ ಮಾಡುವಾಗ ದೇವರು ಎಲ್ಲವನ್ನ ಸಾಧ್ಯವಾಗಿ ಮಾರ್ಪಡಿಸುವ ಆತನಾಗಿದ್ದಾನೆ. ಏನೆಲ್ಲ ವಿಷಯಗಳು ಅಸಾಧ್ಯವಾಗಿ ಮನುಷ್ಯನಿಗೆ ತೋರಿ ಬಂದರೂ ಕೂಡ ಅದನ್ನು ಸಾಧ್ಯವಾಗಿ ಮಾಡುವ ಆತನು ದೇವರಾಗಿದೆ. ನೀ ನನ್ನ ಮಾತುಗಳನ್ನು ಕೇಳುವಾಗ ಅನೇಕರ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿ ಈ ಕಾರ್ಯ ನಡೀತದಾ ಎಂಬುದಾಗಿ ಅನೇಕರು ಪ್ರಶ್ನೆ ಮಾಡಿಕೊಂಡಿರ್ತಾರೆ. ಒಂದು ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ಈ ಕೆಲಸ ನನಗೆ ಸಿಗ್ತದ, ಈ ವಿದ್ಯಾಭ್ಯಾಸಕ್ಕೆ ನಾನು ಹೋಗ್ಲಿಕ್ಕೆ ಆಗ್ತದಾ, ಇಂಥ ಒಂದು ಪದವಿ ನನಗೆ ಹೊಂದಿಕೊಳ್ಳಿಕ್ಕೆ ಆಗ್ತದಾ, ಇಂಥ ಒಂದು ಆಶೀರ್ವಾದವನ್ನು ನಾನು ಪಡ್ಕೊಳ್ಳಿಕ್ಕೆ ಆಗ್ತದಾ ಎಂಬುದಾಗಿರುವಂಥ ಚಿಂತೆ ಅನೇಕ ಬಾರಿ ನಮಗೆ ಪ್ರಶ್ನೆಯಾಗಿ ಬರೋದುಂಟು. ಆದರೆ ಮನುಷ್ಯರಾದ ನಮಗೆ ಅಸಾಧ್ಯ, ಆದರೆ ದೇವರಿಗೆ ಎಲ್ಲವೂ ಸಾಧ್ಯ. ಅದರಿಂದಲೇ ಪ್ರಾರ್ಥನೆಯಲ್ಲಿ ಎಲ್ಲವೂ ಸಾಧ್ಯ. ಪ್ರಾರ್ಥನೆ ಮಾಡುವ ಪ್ರತಿಯೊಂದು ವ್ಯಕ್ತಿ ಜೀವಿತದಲ್ಲಿ ಅಸಾಧ್ಯವಾದದ್ದನ್ನು ಸಾಧ್ಯ ಮಾಡುವ ರೀತಿಯಲ್ಲಿ ಪ್ರಾರ್ಥನೆ ಮಾರ್ಪಡಿಸುವಂಥದ್ದಾಗಿದೆ. ಹಾಗಾದರೆ ನಾವು ಪ್ರಾರ್ಥನೆಯಲ್ಲಿ ಎಲ್ಲವೂ ಸಾಧ್ಯ ಎಂಬುದಾಗಿ ನಂಬೋದಾದರೆ ನಾವು ಪ್ರಾರ್ಥನೆಯನ್ನು ಮಾಡುವವರಾಗಿರಬೇಕು. ಹೆಚ್ಚಿನ ಸಮಯ ನಮ್ಮಿಂದ ಏನೆಲ್ಲ ಕಾರ್ಯಗಳು ನಡೆಯಲ್ಲ ಎಂಬುದಾಗಿ ನಾವು ಚಿಂತಿಸಿಕೊಳ್ತೇವೋ ಅದರ ವಿಷಯದಲ್ಲಿ ನಾವೇ ಮತ್ತಷ್ಟು ಪ್ರಯತ್ನ ಪಟ್ಟು ಸೋತು ಹೋಗದೆ, ನಿರಾಶೆಗೊಳ್ಳದೆ ಮತ್ತೆ ನಾವೇನು ಮಾಡಬೇಕು? ಪ್ರಾರ್ಥನೆಯನ್ನು ಮಾಡಬೇಕು. ನಾವು ಪ್ರಾರ್ಥನೆ ಮಾಡುವಾಗ ದೇವರು ಖಂಡಿತವಾಗ್ಲೂ ನಮ್ಮ ಜೀವಿತದಲ್ಲಿ ಅದ್ಭುತವನ್ನು ಮಾಡ್ತಾನೆ. ಏನೆಲ್ಲ ಅಸಾಧ್ಯವಾಗಿರ್ತೋ ಅದನ್ನೆಲ್ಲ ಸಾಧ್ಯವಾಗಿ ಮಾಡುವ ಕರ್ತನು ನಮ್ಮ ಪ್ರಭು ಆಗಿದ್ದಾನೆ. ಅದರಿಂದ ನಾವು ಪ್ರಾರ್ಥನೆಯಲ್ಲಿ ಆಸಕ್ತರಾಗಿ, ಪ್ರಾರ್ಥನೆಯಲ್ಲಿ ನಿರಂತರಾಗಿ, ನಾವು ಏನೆಲ್ಲ ವಿಷಯಗಳಿದೆಯೋ ಅದೆಲ್ಲಕ್ಕೋಸ್ಕರ ಪ್ರಾರ್ಥನೆ ಮಾಡುವಾಗ ಪ್ರಾರ್ಥನೆಯಲ್ಲಿ ಎಲ್ಲವೂ ಸಾಧ್ಯ ಎಂಬುದಾಗಿ ನಾವು ನಂಬುವಾಗ ದೇವರು ಖಂಡಿತವಾಗ್ಲೂ ಅದ್ಭುತವನ್ನು ಮಾಡೇ ಮಾಡ್ತಾನೆ. ನಮ್ಮ ಪ್ರಭುವಾದ ಯೇಸು ಸ್ವಾಮಿ ಪ್ರಾರ್ಥನೆ ಮೂಲಕ ತನ್ನ ಜೀವಿತವನ್ನ ಮುನ್ನಡೆಸಿಕೊಂಡು ಹೋದದ್ದನ್ನು ನಾವು ನೋಡ್ತೇವೆ. ತಂದೆ ಬಳಿಯಲ್ಲಿ ನಿರಂತರವಾದ ಪ್ರಾರ್ಥನೆ ಮಾಡುವಂಥ ಒಂದು ವ್ಯಕ್ತಿಯಾಗಿದ್ರು ನಮ್ಮ ಕರ್ತನಾದ ಯೇಸು ಸ್ವಾಮಿ. ಭೂಲೋಕದಲ್ಲಿ ಮನುಷ್ಯನಾಗಿ ಜೀವಿಸಿದ ಕಾಲವೆಲ್ಲ ಆತನು ತಂದೆಯೊಂದಿಗೆ ನಿರಂತರವಾದ ಸಂಪರ್ಕವನ್ನ ಪ್ರಾರ್ಥನೆಯೊಂದಿಗೆ ಇಟ್ಟುಕೊಂಡಿದ್ರು. ಅದರಿಂದಲೇ ಭೂಲೋಕದಲ್ಲಿ ಅಸಾಧ್ಯವಾದದ್ದನ್ನೆಲ್ಲ ಸಾಧ್ಯವಾಗಿ ಕರ್ತನು ಮಾಡಿದ್ದನ್ನ ನಾವು ನೋಡ್ತೇವೆ. ಹಾಗಾದ್ರೆ ಪ್ರಾರ್ಥನೆಯಲ್ಲಿ ಎಲ್ಲ ಸಾಧ್ಯ ಎಂಬುದಾಗಿ ನಂಬುವುದು ಮಾತ್ರ ಅಲ್ಲ, ಆ ಪ್ರಾರ್ಥನೆ ಮಾಡ್ಲಿಕ್ಕಾಗಿ ನಾವು ದೇವರೊಂದಿಗೆ ನಿರಂತರವಾದ ಒಂದು ಸಂಪರ್ಕವನ್ನ ಇಟ್ಟುಕೊಂಡಿರ್ಬೇಕು. ಒಂದು ವಾಕ್ಯವನ್ನ ನಾವು ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ ಅದರ 11ನೇ ಅಧ್ಯಾಯ 42ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ನೀನು ಯಾವಾಗಲೂ ನನ್ನ ಪ್ರಾರ್ಥನೆಯನ್ನು ಕೇಳುವವನಾಗಿದ್ದಿ ಎಂದು ನನಗೆ ಗೊತ್ತೇ ಇದೆ, ಆದರೂ ನೀನು ನನ್ನನ್ನು ಕಳುಹಿಸಿಕೊಟ್ಟಿ ಎಂದು ತಿಳುಕೊಳ್ಳಲು ನಿಂತಿರುವ ಜನರು ನಂಬುವಂತೆ ಅವರಿಗೋಸ್ಕರ ಈ ಮಾತುಗಳನ್ನು ಆಡಿದ್ದೇನೆಂದು ಹೇಳಿದನು. ಅಂದ್ರೆ ಯೇಸು ಸ್ವಾಮಿ ತಂದೆಯೊಂದಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಆ ಸನ್ನಿವೇಶ ಏನಂದ್ರೆ, ಲಾಜರನ ಮರಣದ ನಂತರ 4 ದಿನಗಳ ಕಳೆದ ನಂತರ ಅವರ ಮನೆಗೆ, ಅವರ ಗ್ರಾಮಕ್ಕೆ ಭೇಟಿ ಕೊಟ್ಟು ಯೇಸು ಸ್ವಾಮಿ ಅನೇಕ ಜನರು ಅವರ ಸಮಾಧಿ ಮುಂದೆ ಸೇರಿ ಬಂದಿದ್ದಾರೆ. ಸಮಾಧಿಯ ಮುಂದೆ ನಿಂತು ಯೇಸು ಸ್ವಾಮಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಯಾರೊಂದಿಗೆ? ತಂದೆಯೊಂದಿಗೆ. ಅಂದ್ರೆ ಮನುಷ್ಯನ ದೃಷ್ಟಿಗೆ ಆ ಕಾರ್ಯ ಅಸಾಧ್ಯ. ಸತ್ತು 4 ದಿನ ಆಗಿದೆ, ಎಂದಿಗೂ ಅವನಿಗೆ ಜೀವ ಬರಲ್ಲ ಅಂತಾನೆ ಮನುಷ್ಯನೆಲ್ಲ ಅಂದಿಕೊಂಡಿದ್ದು. ಆದ್ರೆ ಯೇಸು ಸ್ವಾಮಿ ಹೇಳ್ತಿದ್ದಾರೆ, ಯಾವಾಗಲೂ ನೀನು ನನ್ನ ಪ್ರಾರ್ಥನೆಯನ್ನು ಕೇಳಿದ್ದಿ, ಈಗಲೂ ಕೇಳುತ್ತಿ ಎಂಬುದಾಗಿ ನಾನು ನಂಬಿ ನಿನ್ನ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಹಾಗಾದ್ರೆ ಪ್ರಾರ್ಥನೆಯಲ್ಲಿ ಮನುಷ್ಯನು ಏನೆಲ್ಲ ಅಸಾಧ್ಯ ಎಂಬುದಾಗಿ ನೆನೆಸ್ತಾನೋ ಅದನ್ನೆಲ್ಲ ಸಾಧ್ಯವಾಗಿ ಮಾಡುವಂಥದ್ದೇ ಪ್ರಾರ್ಥನೆಯಾಗಿದೆ. ನಾವು ಪ್ರಾರ್ಥನೆ ಮಾಡುವಾಗ ಏನು ನಿರ್ಜೀವವಾದದ್ದು ಆದರೂ ಪರವಾಗಿಲ್ಲ, ಅದಕ್ಕೆ ಜೀವ ಬರೋದನ್ನು ನಾವು ನೋಡ್ತೀವಿ. ಯೇಸು ಸ್ವಾಮಿ ಲಾಜರನ ಸಮಾಧಿಯ ಮುಂದೆ ಹೋಗಿ ಪ್ರಾರ್ಥಿಸಿದಾಗ ಆತನು ಸಮಾಧಿಯಿಂದ ಹೊರಬಂದು ಜೀವಂತವಾಗಿ ಅನೇಕರ ಮುಂದೆ ಸಾಕ್ಷಿಯಾಗದ್ದನ್ನು ನಾವು ನೋಡ್ತೇವೆ. ಹಾಗಾದರೆ ಪ್ರಾರ್ಥನೆಯಲ್ಲಿ ಎಲ್ಲವೂ ಸಾಧ್ಯ. ನೀನು ನಂಬಿ ಪ್ರಾರ್ಥನೆ ಮಾಡೋದಾದರೆ ನಿನ್ನ ಜೀವಿತದಲ್ಲಿ ಇನ್ನೇನು ನನ್ನನ್ನು ಕೈ ಬಿಟ್ಟು ಹೋಯ್ತಲ್ಲ, ನನ್ನ ಜೀವಿತದಲ್ಲಿ ನಷ್ಟಪಟ್ಟು ಹೋಯ್ತಲ್ಲ, ಇನ್ನೆಂದಿಗೂ ಅದು ನನಗೆ ಸಿಕ್ಕಲ್ಲ ಎಂಬುದಾಗಿ ನೀನು ಅಂದುಕೊಂಡಿರುವುದು ಕೂಡ ದೇವರು ನಿನಗೆ ಸಿಕ್ಕುವ ಹಾಗೆ ಮಾಡಬೇಕಾದ್ರೆ ಆಸಕ್ತಿಯಿಂದ ನಾವು ಪ್ರಾರ್ಥನೆ ಮಾಡಬೇಕು, ನಂಬಿಕೆಯಿಂದ ಪ್ರಾರ್ಥನೆ ಮಾಡಬೇಕು. ದೇವರು ಅಸಾಧ್ಯವಾದದ್ದನ್ನು ಸಾಧ್ಯವಾಗಿ ಮಾಡುವ ಕರ್ತನಾಗಿದ್ದಾನೆ. ಅದರಿಂದ ಪ್ರಾರ್ಥನೆ ಮೂಲಕ ಎಲ್ಲವೂ ಸಾಧ್ಯ. ಬಿಟ್ಟು ಬಿಡದೆ ನೀವು ಪ್ರಾರ್ಥನೆ ಮಾಡೋದಾದರೆ, ಪ್ರಾರ್ಥನೆ ಜೀವಿತ ಉಳ್ಳವರಾಗಿ ನೀವು ಮಾರ್ಪಡೋದಾದರೆ, ನಿಮ್ಮ ಮಕ್ಕಳ ವಿಷಯದಲ್ಲಿ ಒಂದು ಬದಲಾವಣೆ ತರಲಿಕ್ಕೆ ಪ್ರಾರ್ಥನೆಗೆ ಸಾಧ್ಯ. ನಿಮ್ಮ ಕುಟುಂಬದ ವಿಷಯದಲ್ಲಿ ಒಂದು ಸಮಾಧಾನ ತರಲಿಕ್ಕೆ ಪ್ರಾರ್ಥನೆಗೆ ಸಾಧ್ಯ. ನಿಮ್ಮ ಯಜಮಾನರ ವಿಷಯದಲ್ಲಿ ಒಂದು ಬದಲಾವಣೆ ತರಲಿಕ್ಕೆ ಪ್ರಾರ್ಥನೆಗೆ ಸಾಧ್ಯ. ಒಂದು ವೇಳೆ ಮಕ್ಕಳು ದಾರಿ ತಪ್ಪಿ ಹೋದ ಅವಸ್ಥೆಯಲ್ಲಿ ಇದ್ದುಕೊಂಡು ನೀವು ಕಣ್ಣೀರಿಡುತ್ತಿರುವುದಾದರೆ ಪ್ರಾರ್ಥನೆಯಲ್ಲಿ ನಿರಂತರರಾಗಿ ಖಂಡಿತವಾಗ್ಲೂ ಮಕ್ಕಳನ್ನು ಬದಲಾಯಿಸಿ, ನಿನ್ನ ದಾರಿ ತಪ್ಪಿದ ಮಕ್ಕಳನ್ನು ಬದಲಾಯಿಸಿ ತರುವಂಥದ್ದಕ್ಕೆ ಅದು ಪ್ರಾರ್ಥನೆಯಿಂದ ಸಾಧ್ಯ. ನಾವು ಪ್ರಾರ್ಥನೆ ಮಾಡುವಾಗ ಖಂಡಿತವಾಗ್ಲೂ ಎಲ್ಲವೂ ಸಾಧ್ಯವಾಗಿ ಮಾರ್ಪಡುವಂಥದ್ದಾಗಿದೆ. ಅದರಿಂದ ಅಸಾಧ್ಯವಾದದ್ದನ್ನು ಸಾಧ್ಯವಾಗಿ ಮಾಡುವ ದೇವರ ಮುಂದೆ ನಾವು ನಿರಂತರವಾಗಿ ಪ್ರಾರ್ಥನೆ ಮಾಡುವಾಗ, ಒಂದು ವೇಳೆ ವಿದ್ಯಾಭ್ಯಾಸದಲ್ಲಿ ನಿಮಗೆ ಮುಂದೆ ಹೋಗ್ಲಿಕ್ಕೆ ಆಗ್ತಾ ಇಲ್ವಾ, ಒಳ್ಳೆ ಒಂದು ಕೆಲಸ ಪಡ್ಕೊಳ್ಳಿಕ್ಕೆ ಆಗ್ತಾ ಇಲ್ವಾ, ಒಳ್ಳೆ ರೀತಿಯಾಗಿ ಕುಟುಂಬ ಜೀವಿತವನ್ನು ನಡೆಸಲಿಕ್ಕೆ ಆಗ್ತಾ ಇಲ್ಲ, ಕುಟುಂಬದಲ್ಲಿ ಸಮಾಧಾನವಾಗಿ ಇರಲಿಕ್ಕೆ ಆಗ್ತಾ ಇಲ್ವಾ, ಇದೆಲ್ಲ ಅಸಾಧ್ಯವಾಗಿ ನಿಮಗೆ ತೋರ್ತಾ ಇದೆಯಾ, ಇದು ಸಾಧ್ಯವಾಗುವುದು ಹೇಗೆ? ನೀವು ಪ್ರಾರ್ಥನೆ ಮಾಡುವಾಗ ಇಂದ ಸಿಕ್ಕುವ ಸಮಯವೆಲ್ಲ ನಾವು ಪ್ರಾರ್ಥನೆಯಲ್ಲಿ ಕಳೆಯೋಣ. ಎಲ್ಲವೂ ಪ್ರಾರ್ಥನೆಯಿಂದ ಸಾಧ್ಯ ಎಂಬುದಾಗಿ ನಂಬೋಣ. ಜೀವಿತದಲ್ಲಿ ಎಲ್ಲ ವಿಷಯಗಳಲ್ಲಿ ಚಿಂತೆ ಪಡದೆ ಚಿಂತಾಭಾರವನ್ನೆಲ್ಲ ನನ್ನ ಮೇಲೆ ಹಾಕಿರಿ ಎಂಬುದಾಗಿ ಹೇಳಿದ ದೇವರ ಹತ್ರ ನಾವು ಪ್ರಾರ್ಥನೆ ಮಾಡುವುದಾದರೆ ನಮ್ಮ ಚಿಂತೆಗೆ ಒಂದು ಕೊನೆ ಇದೆ, ನಮ್ಮ ದುಃಖಕ್ಕೆ ಒಂದು ಕೊನೆ ಇದೆ, ನಮ್ಮ ಕಣ್ಣೀರಿಗೆ ಒಂದು ಕೊನೆ ಇದೆ. ಖಂಡಿತವಾಗ್ಲೂ ನಮ್ಮ ಕಣ್ಣೀರಿಗೆ ಒಂದು ಕೊನೆಯನ್ನು ತರುವಂಥ ದೇವರಾಗಿದ್ದಾರೆ. ಯಾಕೆಂದರೆ ನಾವು ಪ್ರಾರ್ಥನೆ ಮಾಡುವ ದೇವರು ಜೀವ ಸ್ವರೂಪನಾದ ದೇವರು, ನಾವು ಪ್ರಾರ್ಥನೆ ಮಾಡುವ ದೇವರು ಜೀವಿಸುವ ದೇವರು. ಆತನಿಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಅದರಿಂದ ಪ್ರಾರ್ಥನೆಯಲ್ಲಿ ಎಲ್ಲವೂ ಸಾಧ್ಯ. ಈ ಮಾತುಗಳನ್ನು ಕೇಳುವ ನಿಮಗೆ ಧೈರ್ಯ ಉಂಟಾಗಲಿ. ನೀವು ಪ್ರಾರ್ಥನೆ ಮಾಡುವುದಾದರೆ ನಿಮಗೇನೆಲ್ಲ ಅಸಾಧ್ಯವಾಗಿ ತೋರುತ್ತಿದೆಯೋ, ಏನೆಲ್ಲ ವಿಷಯಗಳಲ್ಲಿ ನೀವು ನಿರಾಶಿತರಾಗಿ ಮಾರ್ಪಟ್ಟಿದ್ದೀರೋ, ಅದು ಕುಟುಂಬದ ವಿಷಯದಲ್ಲಾಗಿರ್ಬೋದು, ಮಕ್ಕಳ ವಿಷಯದಲ್ಲಾಗಿರ್ಬೋದು, ವಿವಾಹದ ವಿಷಯದಲ್ಲಾಗಿರ್ಬೋದು, ಒಂದು ವೇಳೆ ಕೆಲಸದ ವಿಷಯದಲ್ಲಾಗಿರ್ಬೋದು, ಒಂದು ವೇಳೆ ವಿದ್ಯಾಭ್ಯಾಸದ ವಿಷಯದಲ್ಲಾಗಿರ್ಬೋದು, ಒಂದು ವೇಳೆ ಸಂಬಂಧಿಕರ ವಿಷಯದಲ್ಲಾಗಿರ್ಬೋದು, ಒಂದು ವೇಳೆ ನಿಮ್ಮ ಸ್ನೇಹಿತರ ವಿಷಯದಲ್ಲಾಗಿರ್ಬೋದು, ಯಾಕೆ ಇನ್ನೂ ನಡೀತಾ ಇಲ್ಲ ಎಂಬುದಾಗಿರುವಂಥ ಪ್ರಶ್ನೆಯನ್ನು ನೀವು ಹಾಕಿಕೊಂಡು ಕುಂತಿರುವುದಾದರೆ ನೀವು ಪ್ರಾರ್ಥನೆ ಮಾಡಿ. ಪ್ರಾರ್ಥನೆಯಲ್ಲಿ ಎಲ್ಲವೂ ಸಾಧ್ಯ. ಪ್ರಾರ್ಥನೆಯಲ್ಲಿ ಆಗದೇ ಇರುವಂಥ ಕಾರ್ಯವು ಒಂದೂ ಇಲ್ಲ. ಪ್ರಾರ್ಥನೆಯಲ್ಲಿ ಕೆಂಪು ಸಮುದ್ರವೂ ಕೂಡ ವಿಭಾಗವಾಗ್ತದೆ. ಪ್ರಾರ್ಥನೆಯಲ್ಲಿ ಬಂಡೆಯ ಮೂಲಕ ನೀರು ಕೂಡ ಬರ್ತದೆ. ಪ್ರಾರ್ಥನೆಯಲ್ಲಿ ಅಲೆಗಳು ನಿಲ್ತವೆ. ಪ್ರಾರ್ಥನೆಯಲ್ಲಿ ಅಸಾಧ್ಯವಾದದ್ದು ಒಂದೂ ಇಲ್ಲ.
ನೀವು ಪ್ರಾರ್ಥನೆ ಮಾಡುವಾಗ ಖಂಡಿತವಾಗ್ಲೂ ನಿರ್ಜೀವವಾದದ್ದು ಕೂಡ ಜೀವವುಳ್ಳದಾಗಿ ಮಾರ್ಪಡುವಂಥದ್ದಾಗಿದೆ. ಅದರಿಂದ ಪ್ರಾರ್ಥನೆಯಲ್ಲಿ ಎಲ್ಲವೂ ಸಾಧ್ಯ ಎಂಬುದಾಗಿ ನಂಬಿ ಮುಂದಿನ ದಿನಗಳಲ್ಲಿ ಎಲ್ಲ ವಿಷಯಗಳಲ್ಲಿ ನೀವು ಪ್ರಾರ್ಥನೆ ಮಾಡುವ ಪ್ರಾರ್ಥನೆ ವೀರರಾಗಿ ಮಾರ್ಪಡುವುದಾದರೆ ಪ್ರಾರ್ಥನೆ ಎಂಬುವಂಥದ್ದು ನಿಮಗೆ ಮುಂಬಲವಾಗಿಯೂ ಹಿಂಬಲವಾಗಿಯೂ ನಿಮ್ಮನ್ನು ನಡೆಸುವಂಥದ್ದಾಗಿರ್ತದೆ. ಅದರಿಂದ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಾರ್ಥನೆಯಲ್ಲಿ ಎಲ್ಲವೂ ಸಾಧ್ಯ ಎಂಬುದಾಗಿ ನಂಬಿ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡೋಣ. ಕಣ್ಣುಗಳನ್ನು ಮುಚ್ಚೋಣ. ಏನೆಲ್ಲ ವಿಷಯಗಳು ನಿಮ್ಮ ಜೀವಿತದಲ್ಲಿ ಈಗಲೂ ನಡೆದಿಲ್ಲ ಎಂಬುದಾಗಿ ನೀವು ಚಿಂತಿಸಿರುವುದಾದರೆ ಈ ದಿನ ಪ್ರಾರ್ಥನೆ ಮಾಡಿ, ಅದು ಸಾಧ್ಯವಾಗಿ ಮಾರ್ಪಡ್ತದೆ. ಪ್ರೀತಿ ಸ್ವರೂಪನ ತಂದೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ನಿನ್ನ ಮಕ್ಕಳು ನಿರಂತರವಾಗಿ ನಿನ್ನ ಸಮ್ಮುಖದಲ್ಲಿ ಪ್ರಾರ್ಥಿಸಲಿಕ್ಕೆ ಬೇಕಾದ ಕೃಪೆ ಕೊಡು. ಯಾಕೆಂದರೆ ಪ್ರಾರ್ಥನೆಯಲ್ಲಿ ಎಲ್ಲವೂ ಸಾಧ್ಯ ಸ್ವಾಮಿ. ನೀವು ನಿರಂತರವಾಗಿ ನಮ್ಮ ಪ್ರಾರ್ಥನೆಯನ್ನು ಕೇಳುವ ದೇವರು, ನಿರಂತರವಾಗಿ ನಮ್ಮ ಪ್ರಾರ್ಥನೆಯನ್ನು ಲಾಲಿಸಿ ಸದುತ್ತರವನ್ನು ಕೊಡುವ ದೇವರು. ನಿನ್ನ ಮಕ್ಕಳಿಗೆ ಬೇಕಾದ ಸದುತ್ತರವನ್ನು ಕೊಟ್ಟು ಪ್ರಾರ್ಥನೆಯಲ್ಲಿ ದೇವರ ಒಂದು ಜಯವನ್ನು, ಬಿಡುಗಡೆಯನ್ನು ಕೊಟ್ಟು ನೀನು ನಡೆಸು. ಎಲ್ಲ ಘನತೆ ಮಹಿಮೆ ನಿನಗೆ, ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಈ ವಿಷಯ ನಿಮ್ಮ ಮನಸ್ಸನ್ನು ಸ್ಪರ್ಶಿಸಿರುವುದಾದರೆ ಇದು ಅನೇಕರು ಕೇಳುವಾಗ ಅನೇಕರಿಗೆ ಇದನ್ನು ಕಳಿಸಿಕೊಡಿ. ಅವರು ಕೂಡ ಇದನ್ನು ಕೇಳಿ ಪ್ರಾರ್ಥನೆಯಲ್ಲಿ ಎಲ್ಲವೂ ಸಾಧ್ಯ ಎಂಬುದಾಗಿ ನಂಬಿ ಪ್ರಾರ್ಥನೆ ಮಾಡುವಂಥ ವ್ಯಕ್ತಿಗಳಾಗಿ ಮಾರ್ಪಡಲಿ. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Praise the Lord. Amen.